ಇವಾಗಷ್ಟೇ ಸಿನಿಮಾ ನೋಡಿ ಮುಗಿಸ್ಕೊಂಡು ಬಂದೆ, ಆಗ್ತಿಲ್ಲ ಆ ಎಕ್ಸೈಟ್ಮೆಂಟಲ್ಲಿ ಮಾತಾಡೋಕೆ ಬರ್ತಾ ಇಲ್ಲ. ಬಟ್ ಮೊದಲನೇದಾಗಿ ನಿಮ್ಗೆಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಿಮ್ಗೆಲ್ರಿಗೂ thank you ಹೇಳಬೇಕು, because ತುಂಬ ದಿನಗಳಿಂದ ನಮ್ಮ ಸಿನಿಮಾದ ಬಗ್ಗೆ ಎಷ್ಟೊಂದು ಪೋಸ್ಟ್ ಮಾಡ್ತಾ ಇದ್ದೀರಾ, ಮನೆ ಮನೆಗಳಿಗೆ ತಲುಪಿಸ್ತಾ ಇದ್ದೀರಾ. ಆ ಕ್ರೆಡಿಟ್ಸ್ ಈ ಇವತ್ತು ಈ ಸಕ್ಸಸ್ ಏನಿದೆ ಅದ್ರದ್ದು ಅದ್ರದ್ದು ಒಂದು part of success it's because of you. Thank you so much for that. ಮನೆ ಮನೆಗೂ ತಲುಪಿಸ್ತಾ ಇದ್ದೀರಾ, ದಿನನಿತ್ಯ ಪೋಸ್ಟ್ ಮಾಡ್ತಾ ಇದ್ದೀರಾ ನಮ್ಮ ಸಿನಿಮಾದ ಬಗ್ಗೆ, and it means a lot. And first time first day first ಶೋನ ನಾನು ನರ್ತಕಿಲಿ ಇವತ್ತು ಎಕ್ಸ್ಪೀರಿಯನ್ಸ್ ಮಾಡಿದೆ. ಸಿನಿಮಾನ ಒಂದು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ಬೋದು ಅಂತ ಇವತ್ತು ಕಣ್ಣಾರೆ ಕಣ್ ತುಂಬ್ಕೊಂಡು ಬಂದೆ. ಇನ್ನು ಗುಂಗಲ್ಲೇ ಇದ್ದೀನಿ, I don't know ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. Thank you so much ಈ ಅವಕಾಶ ಕೊಟ್ಟಿರೋದಕ್ಕೆ. ನಾನು ಪ್ರಕಾಶ್ ಸರ್ಗೆ ಎಷ್ಟು thank you ಹೇಳಿದ್ರು ಕಮ್ಮಿನೇ, because he was a legend, he is a legend director and he yet again prove ಮಾಡ್ಕೊಂಡ್ರು ಇನ್ನೊಂದ್ಸತಿ. And what a masterpiece ಅನಿಸ್ತಾ ಇದೆ, ನನ್ ನನಗೆ ಹೆಮ್ಮೆ ಅನಿಸ್ತಾ ಇದೆ ನನ್ನ ಸಿನಿಮಾ ಇದನ್ನ ಇದು ಅಂತ ಹೇಳ್ಕೊಳ್ಳೋಕ್ಕೆ. Thank you so much Prakash sir. ಅವತ್ತು ಆಡಿಷನ್ಸಲ್ಲಿ ನೀವು ನನ್ನನ್ನು ಸೆಲೆಕ್ಟ್ ಮಾಡದೆ ಹೋಗಿರ್ತಿದ್ರೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಇಷ್ಟು ಹೆಮ್ಮೆಯಿಂದ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಆ್ಯಂಡ್ ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೂ ನಾನು ತುಂಬ thank you ಹೇಳಬೇಕು, because ಅವರು ನಮ್ಮವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ಪ್ರತಿಯೊಂದು ಸೀನಲ್ಲಿ ಕೂಡ ನಮ್ಮ ಸರ್ನ ನೋಡೋದಿದೆ ಗೊತ್ತಾ, ಕಣ್ಣಿಗೆ ಒಂಥರ ಹಬ್ಬ ಅದು. ಆ್ಯಂಡ್ I am grateful ಅಂತ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ಆ್ಯಂಡ್ ಜನ ಅಪ್ರಿಷಿಯೇಟ್ ಮಾಡ್ತಾ ಇರೋದು, ಅವ್ರ ಹೆಸರು ಜೊತೆಗೆ ಆ ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟರ್ ಹೆಸರನ್ನ ಕೂಗೋದಿದೆ ಗೊತ್ತಾ, it it means a lot to me. Thank you so much. And ಈ ಪ್ರೊಡಕ್ಷನ್ ಹೌಸ್ಗೆ ನಾನು thank you ಹೇಳಬೇಕು, ಶ್ರೀ ಜಯಮಾತಾ ಕಂಬೈನ್ಸ್ಗೆ thank you so much. And my wonderful Devil ಟೀಮ್ಗೆ thank you ಹೇಳಬೇಕು. ನಮ್ಮ ಸುಧಾಕರ್ ಸರ್ಗೆ, ನಮ್ಮ ಡಿ ಒ ಪಿ ಸರ್ಗೆ, he did an amazing job, painting ಥರ ತೋರಿಸ್ಬಿಟ್ಟಿದ್ದಾರೆ ನನ್ನನ್ನಂತೂ. ಆ್ಯಂಡ್ I am so grateful ಇಂಥ ಒಂದು ಲೆಜೆಂಡ್ರಿ ಟೀಮ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆ್ಯಂಡ್ ತಶ್ವಿನಿ ಮ್ಯಾಮ್ಗೂ ನಾನು thank you ಹೇಳಬೇಕು, ನಮ್ಮ executive producer. Thank you so much ma'am ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ. ಆ್ಯಂಡ್ ವಿಜಯ್ ಅಕ್ಕಾಗೂ thank you so much ಅಕ್ಕ for everything. And thank you thank you so much for this opportunity. Kannada ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಉಳಿಸಿ ಅಂತ ಯಾರು ದಯವ ದಯಮಾಡಿ ಪೈರಸಿ ಮಾಡಕ್ಕೆ ಹೋಗ್ಬೇಡಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾವು ಆ, ನಮ್ಮ ಚಿತ್ರ ಡೆವಿಲ್ ಸಿನಿಮಾ ನೋಡಕ್ ಬಂದಿದ್ದೀನಿ. ಸೊ ನಿಜವಾಗ್ಲೂ ತುಂಬಾ ಆ, ಇಷ್ಟ ಆಯಿತು. ನಿಮ್ಮೆಲ್ಲರಿಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. It's a wonderful, entertaining, commercial entertainer. So please, please, Devil cinema ನೋಡಿ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ. And it is up out in theatres now and watch.
ನಮಸ್ಕಾರ. ಆ, ಇಡೀ ಕರ್ನಾಟಕಕ್ಕೆ ಗೊತ್ತು ನಾನು ದರ್ಶನ್ ಸರ ಎಷ್ಟು ದೊಡ್ಡ ಅಭಿಮಾನಿ ಅಂತ ಅನ್ನೋದು.
ಹಾಗೆ ಡಿ ಬಾಸ್ ಎಲ್ಲೇ ಇರಲಿ, ಹೇಗೆ ಇರಲಿ, ಅವರ ಕದರು ಕ್ರೇಜು ಕಡಿಮೆ ಆಗೋಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇವತ್ತು ಕರ್ನಾಟಕದಲ್ಲಿ ಡೆವಿಲ್ ಜಾತ್ರೆನೇ ನಡೀತಾ ಇದೆ. ಆ್ಯಂಡ್ ಡೆವಿಲ್ ಹಬ್ಬ ಅಂತಲೇ ಹೇಳ್ಬೋದು. ಏಕೆಂದರೆ ಡೆವಿಲ್ ಸಿನಿಮಾದಲ್ಲಿ ನಾವು ದರ್ಶನ್ ಸರ್ ಅವರ, ಅದೇ ನಮ್ಮ ಡಿ ಬಾಸ್ ಅವರ the devil ಹಾಗೆ ದೇವರ ಎರಡು ದರ್ಶನಗಳನ್ನ ಮಾಡ್ಬೋದು. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ, ಅಷ್ಟು ಸ್ಟೈಲಿಶ್ ಆಗಿ ಕಾಣಿಸ್ತಾರೆ. ಒಂದೊಂದು ಸೀನು ಕೂಡ ದರ್ಶನ್ ಸರ್ ಅಭಿಮಾನಿಗಳಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಆ, ಅಷ್ಟು ಬ್ಯೂಟಿಫುಲ್ ಆದ ಸ್ಟೋರಿನ ಪ್ರಕಾಶ್ ಸರ್ ಅವರು ನರೇಟ್ ಮಾಡಿದ್ದಾರೆ. ಇನ್ನು ರಚನಾ ರೈ, she looks gorgeous, ತುಂಬ ಮುದ್ದಾಗಿ ಕಾಣಿಸ್ತಾರೆ. ಒಂದೊಂದು ಸೀನಲ್ಲೂ ಅವರ ಫೇಸ್ ಎಕ್ಸ್ಪ್ರೆಷನ್ಸ್ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಹಾಗೆ ನಾನು ದರ್ಶನ್ ಸರ್ ಅಭಿಮಾನಿ ಆಗಿರೋದ್ರಿಂದ ಆ, ಈ ಸಿನಿಮಾದಲ್ಲಿ double acting Darshan sir. So Darshan sir Darshan ಸರ್ಗೆ ಹೊಡಿತಾ ಇರೋದನ್ನ ನೋಡೋಕ್ಕಾಗ್ತಾ ಇರಲ್ಲ, ಅಷ್ಟು ರಿಯಲಿಸ್ಟಿಕ್ ಆಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಹಾಗೆ ಆ, ಪ್ರತಿ ಅಭಿಮಾನಿಗಳ, ಅಂದರೆ ದರ್ಶನ್ ಸರ್ ಅಭಿಮಾನಿಗಳ ಕೂಗು, ಚಪ್ಪಾಳೆ, ಗೆಲುವು, ಜಯ ಎಲ್ಲವೂ ದರ್ಶನ್ ಸರ್ ಅರ್ಹರು ಅದೆಲ್ಲ ತಗೊಳ್ಳೋದಕ್ಕೆ. ಸೊ ಅವರು ನಂಬಿರುವಂಥ ಚಾಮುಂಡೇಶ್ವರಿ, ಅವರು ನಂಬಿರುವಂಥ ಸೆಲೆಬ್ರಿಟೀಸ್ಗಳು ಆ ಆಶೀರ್ವಾದದಿಂದ ಆದಷ್ಟು ಬೇಗ ದರ್ಶನ್ ಸರ್ಗಾಗಿರ್ಬೋದು, ಅವರ ಕುಟುಂಬಕ್ಕಾಗಿರ್ಬೋದು, ಹಾಗೆ ಇಡೀ ಡೆವಿಲ್ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಅವ್ರು ಆದಷ್ಟು ಬೇಗ ಎಲ್ಲ ಕಷ್ಟಗಳು ನಿವಾರಣೆ ಆಗಲಿ. ಡೆವಿಲ್ ಚಿತ್ರಕ್ಕೆ ಹಾಗೆ ಚಿತ್ರತಂಡಕ್ಕೆ ಹಾಗೂ ಪರ್ಫಾರ್ಮ್ ಮಾಡಿರೋ ಎಲ್ಲ ಆ್ಯಕ್ಟರ್ಸ್ಗಳಿಗೂ, ಟೆಕ್ನಿಷಿಯನ್ಸ್ಗೂ ಆಲ್ the very best. ಇನ್ನು ಯಾರೆಲ್ಲ ಚಿತ್ರನ ನೋಡಿಲ್ಲ, ಇನ್ನು ನಿಮ್ಮ ನಿಯರೆಸ್ಟ್ ಥಿಯೇಟರಲ್ಲಿ ಎಂಟೈರ್ ಕರ್ನಾಟಕದಲ್ಲಿ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ಜೈ ಡಿ ಬಾಸ್. Thank.
ಎಲ್ರಿಗೂ ನಮಸ್ಕಾರ. ಸೊ ಇವಾಗ ತಾನೇ the devil movie ನೋಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ. ಸೊ ಜೈಮಾತಾ ಪ್ರೊಡಕ್ಷನಲ್ಲಿ ಇದು ಆ, ನನ್ನ ಮೂರನೇ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದರೆ ಅವ್ರ ಜೊತೆಗೆ ನಮ್ಮ ಲಚ್ಚಿ ಅನ್ನೋ ಸೀರಿಯಲ್ ಒಂದು ಮಾಡಿದೆ. ಡೆವಿಲ್, ಓ ಮೈ ಗಾಡ್, ಅದ್ಭುತವಾದಂಥ ಒಂದು ಸಿನಿಮಾ. ಆ ಸ್ಟಾರು ಈ ಸ್ಟಾರು ಅಂತ ನೋಡ್ದಿರಾ, ಕಿತ್ತಾಡ್ದಿರಾ ನಮ್ಮ ಕನ್ನಡ ಸಿನಿಮಾನ ನಾವು ಬೆಳೆಸೋಣ. ಎಲ್ಲರೂ ಥಿಯೇಟ್ರಿಗೆ ಬಂದು ದಯವಿಟ್ಟು ಡೆವಿಲ್ ಸಿನಿಮಾನ ನೋಡಿ. ಆ್ಯಂಡ್ ದರ್ಶನ್ ಅವರಂತೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಿಜವಾಗ್ಲೂ ಅಮೇಝಿಂಗ್, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ನಮ್ಮ ಪ್ರಕಾಶ್ ಸರ್ ಅವರು ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ರಚನಾ ರಾಯ್ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಸ್ನೇಹಿತರಾದಂಥ ಚಂದನ್ ಅವರಿದ್ದಾರೆ, ವಿನಯ್ ಅವರಿದ್ದಾರೆ, ಅಚ್- ಅಚ್ಯುತ್ ಸರ್ ಅಂತೂ ಅಮೇಝಿಂಗ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಓವರ್ ಆಲ್ ತುಂಬ ಒಳ್ಳೆ ಸಿನಿಮಾ. ನಮ್ಮ ಕನ್ನಡ ಸಿನಿಮಾನ ಮೊದಲು ಬೆಳೆಸೋಣ. ಆ ಸ್ಟಾರು ಈ ಸ್ಟಾರು ಅಂತ ದಯವಿಟ್ಟು ಕಿತ್ತಾಡ್ಬೇಡಿ. ದಯವಿಟ್ಟು ಒಂದು ಒಳ್ಳೆ ಸಿನಿಮಾನ ನಾವು ಬೆಳೆಸೋಣ. ಎಸ್, ಎಲ್ಲರೂ ಬಂದು ಡೆವಿಲ್ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದರೆ, ಟೆಕ್ನಿಕಲಿ ತುಂಬ ಸೌಂಡ್ ಇರುವಂಥ ಒಂದು cinema. Cinematography Sudhakar sir, amazing cinematography. ದಯವಿಟ್ಟು ಎಲ್ಲರೂ ಡೆವಿಲ್ ಸಿನಿಮಾನ ಬಂದು ಥಿಯೇಟ್ರಲ್ಲೇ ನೋಡಿ. ಓಕೆ, ನಿಮ್ಮ ಫೋನಲ್ಲಿ ಕುತ್ಕೊಂಡು ನೋಡಬೇಡಿ ಪೈರಸಿನ. ಓಕೆ.